ಕಾನೂನು ಕೈಯಾಗಿ ಇಟ್ಕೊಂಡ್ರಿ ಓರಲ್ಲಿ ಕಾನೂನು ನೋಡ್ರಿ ಯಾರು ಕೈಯಾಗ ಯಾರು ಕೈಯಾಗೂ ಇಲ್ಲ ಕಾನೂನು ಕಾನೂನು ಪಾಲಿಸೋರ್ ಅಷ್ಟು ಇದೆ ಅದು ನಮ್ಮ ಕಲ್ಸಾಕ್ ಬಂದಿದ್ದಾರೆ ಇಲ್ಲಿ ಬಂದು ನಾವೇನು ಯಾರು ಕಲ್ಸೋದಿಲ್ಲ ಮೇಡಮ್ ನೀವು ತಪ್ಪು ತಿಳ್ಕೊಂಡಿದ್ರಿ ಅಷ್ಟೇ ತಪ್ಪು ತಿಳ್ಕೊದಿಲ್ಲ ಏನಿಲ್ಲ ಹೇಳ್ತೇನೆ ನಾ ಯಾರ ಕಡೆಯಿಂದ ಹೇಳಬೇಕು ಏನು ಆಯ್ತು ಆಯ್ತು ನೀವು ಹೇಳ್ರಿ ನಾವು ನಮ್ಮ ಕರ್ತವ್ಯ ನಾವು ಮಾಡ್ತೀವಿ ಕರ್ತವ್ಯ ಏನ್ ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತೈತಿ ಪಾಸ್ ಇಟ್ಟವ್ರನ್ನ ಟ್ರಕ್ ಹಿಡಿತಾರೆ ನೀವು ಏನಾದ್ರೂ ಐತೆ ಅದಕ್ಕ

ಡಿ ಸಿ ಅವರು ಮೂವತ್ತು ತಾರೀಕು ಆರ್ಡ್ರ್ ಮಾಡಿದರು ರಾ ರಾತ್ರಿ ಯಾವುದೇ ಆರು ಗಂಟೆ ಅಂತರ ಯಾವುದೇ ಬಂದರೂ ಸೀಸ್ ಮಾಡಿ ಅಂತ ಹೇಳಿದರು ಇವಾಗ ನಮ್ಮ ಪೊಲೀಸ್ ಆಫೀಸರ್ ಕೂಡ ಮೀಟಿಂಗಲ್ಲಿ ಇದ್ದರು ಆದರೂ ಕೂಡ ಡಿ ಸಿ ಅವ್ರು ಆರ್ಡ್ರ್ ಮೇಲೆ ನಾವು ರೈಡ್ ಮಾಡಿದ್ವಿ ರಾತ್ರಿ ಎಸಕ್ಕೆ ಬಂದು ಸಿಕ್ತು ಸಿಕ್ಕು ಲಾರಿಗಳು ಸಿಕ್ತು ಸುಮಾರು ಇಪ್ಪತ್ತೇಳು ಲಾರಿ ಇತ್ತು ಅಲ್ಲಿ ಸುಮಾರು ಒಂದು ಏಳು ಲಾರಿ ಪರಾರಿ ಆಗಿದ್ದೇವೆ ಹದಿನೈದು ಲಾರಿ ತಂದು ಸೀಸ್ ಕೊಟ್ಟಿದ್ದೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು ಕಾಂಗ್ರೆಸ್ ಲೀಡ್ರ್ ಅವರು ರೂಪಾಯಿ ಮಾಡಿದ್ರು ಅದರ ನಂತರ ಅವರು ಕೇಳಿದರು ನೀವು ಬಂದು ಬಿಡಿ ಆಗಿ ಅಂತ ನಾವು ನಾನು ಬರೋಕ್ಕಾಗಲ್ಲ ಮೇಡಮ್ ಕೇಳಿದ್ದೀನಿ ಅಷ್ಟೇ ಆದರೆ ಅವರು ಸರಿ ಅವ್ರೇನೇ ಕೇಳಿದರು ಅವ್ರಿಗೆ ಕೆಲವೊಂದು ಡೌಟ್ಸ್ ಇತ್ತು ಅವ್ರ ತಕ್ಕಂತ ನಾನು ಉತ್ತರ ಹೇಳಿದ್ದೀನಿ ಅಷ್ಟೇ ಈ ತಿಳಿಸಿದ್ರಿ ಹೌದು ಬಗ್ಗೆ ಹಿರಿಯ ಅಧಿಕಾರಿ ತಿಳಿಸಿದ್ವಿ ಅವತ್ತೆ ತಿಳಿಸಿದೀನಿ ಇಲ್ಲ ಅವರೇನಿಲ್ಲ ಅವರು ಸರಿಯಾಗಿ ಎಲ್ಲ ನೀವು ಕಾನೂನು ಕಾನೂನುತ್ಮವಾಗಿ ಕಾನೂನು ಪ್ರಕಾರ ಮಾತಾಡಿ ಅಷ್ಟೇ